ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj G P T. ಸ್ನೇಹಿತರೆ, ತಾವು ನೋಡ್ತಾ ಇರ್ಬೋದು ತಾವು ನೋಡ್ತಾ ಇರ್ಬೋದು ಈ ಒಂದು ಬೆಟ್ಟದ ತುದಿಯಲ್ಲಿ ಒಂದು ಸೆಡ್ಡನ್ನು ಹಾಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ಇಂದಿನ ಒಂದು ಜಂಜಾಟದ ಬದುಕಿನಲ್ಲಿ, ಇಂದಿನ ಒಂದು ಯಾಂತ್ರಿಕ ಯುಗದಲ್ಲಿ ಈ ಒಂದು ಕಾಂಕ್ರೀಟ್ ಒಂದು ರಸ್ತೆಯ ಒಂದು ಕಾಡಿನ ಮಧ್ಯದಲ್ಲಿ ಎಲ್ಲ ಒಂದು ಜಂಜಾಟವನ್ನು ಬಿಟ್ಟು, ಎಲ್ತಿಯನ್ನು ಬಿಟ್ಟು ನಾವು ಸ್ವಂತವಾಗಿ ಒಂದು ಮನೆ ಕಟ್ಟಿಸ್ಬೇಕು ಅಂತಕ್ಕಂಥ ಪ್ರತಿಯೊಬ್ಬರಿಗೂ ಆಸೆ ಇದ್ದೇ ಇರುತ್ತೆ.
ಸ್ವಂತವಾಗಿ
ಹಾಗಾಗಿ ಉಳ್ಳವರು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಕೋತಾರೆ, ಇಲ್ಲದವರು ಪಾಪ ಈ ಥರ ಒಂದು ಗುಡಿಸಲು ಹಾಕೊಂಡು ಬೆಟ್ಟದ ಮಧ್ಯದಲ್ಲಿ ಒಂದು ವಾಸ ಮಾಡ್ತಾರೆ. ನಿಜವಾಗ್ಲೂ ಕೂಡ ಆ ಮನುಷ್ಯನಿಗೆ ಅರಮನೆ ಅದು ಇದು ಹಾಸಿಗೆ ಸುಪ್ಪತ್ತಿಗೆ ಅದು ಇದು ಮುಖ್ಯ ಅಲ್ಲ, ಮನುಷ್ಯನಿಗೆ ನೆಮ್ಮದಿ ಬೇಕು.
ಜಾಗ ಇಲ್ಲ.
ಅಂಬ್ಲಿ ಕುಡಿದ್ರು ಗಂಜಿ ಕುಡಿದ್ರು ನೆಮ್ಮದಿಯಿಂದ ಇರಬೇಕು. ಹಾಗಾಗಿ ನಾವು ಅರಮನೆಲಿದ್ದರೂ ಒಂದೇ ನೆಮ್ಮದಿ ಬೇಕು ಮತ್ತು ಗುಡಿಸಲಿದ್ದರೂ ನೆಮ್ಮದಿ ಬೇಕು. ಅರಮನೆಲಿ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಸ್ಕೊಂಡವ್ರಿಗೆ ನೆಮ್ಮದಿನೇ ಇಲ್ಲ, ಆರೋಗ್ಯ ಸರಿ ಇಲ್ಲ, ನಾನಾ ರೀತಿ ಕಾಯಿಲೆಗಳು ಕಸಾಲೆಗಳು. ಆದರೆ ಬಡವ್ರ ಮನೇಲಿ ಆ ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಏನೂ ಇಲ್ಲ, ಆದರೆ ನೆಮ್ಮದಿಯಿಂದ ಆರೋಗ್ಯ ಬಗ್ಗೆ ಕೊಟ್ಟು ಚೆನ್ನಾಗಿರ್ತಾರೆ. ಅಂದರೆ ಇದೆಲ್ಲ ಅರ್ಥ ಏನಪ್ಪ ಅಂತಂದರೆ, ನಾವು ಎಷ್ಟೇ ಶ್ರೀಮಂತರಾಗ್ಬೋದು, ಎಷ್ಟೇ ಇದು ಮಾಡ್ಬೋದು, ಈಗಿನ ಒಂದು ಸಂದರ್ಭದಲ್ಲಿ ದೊಡ್ಡವರು ಚಿಕ್ಕವರು ತಗ್ಗಿ ಬಗ್ಗಿ ನಡೀತಕ್ಕಂಥದ್ದು ಈಗಿನ ಈಗಿನ ಒಂದು ಯುವಕರಿಗೆ ಸ್ವಲ್ಪ ಸಂಸ್ಕಾರ ಸ್ವಲ್ಪ ನಾವು ಹೇಳೋಂಥದ್ದಲ್ಲ, ನಾವು ಚಿಕ್ಕವರು. ಹಾಗಾಗಿ ಹಿರೀಕರನ್ನ ದೊಡ್ಡವ್ರನ್ನ ಗೌರವ ಕೊಟ್ಕೊಂಡು ಸಮಾಜದಲ್ಲಿ ಎಲ್ಲರೂ ಕೂಡ ಒಂದು ಭಾತೃತ್ವ ಭಾತೃತ್ವ ಒಂದು ಭಾವನೆಯಿಂದ ಎಲ್ಲರನ್ನೂ ಕಂಡ್ರೆ ನಮ್ಮ ಸಮಾಜ ಆರೋಗ್ಯಕರವಾಗಿರುತ್ತೆ ಮತ್ತು ಎಲ್ಲ ರೀತಿಯಲ್ಲೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಕ್ಕಂತಹ ಒಂದು ಈ ಬೆಟ್ಟದ ತುದಿಯಲ್ಲಿ ನೋಡಿ, ಅಲ್ಲಿ ಕಾಣ್ತಾ ತೋರಿಸಿ, ಆ ಒಂದು ಬೆಟ್ಟದ ತುದಿಯಲ್ಲಿ ನಾನು ಇಲ್ಲಿ ಒಬ್ಬರು ಗುಡಿಸಲು ಕಟ್ಕೊಂಡಿದ್ದಾರೆ, ಅವ್ರನ್ನ ಸಂದರ್ಶನ ಮಾಡಬೇಕಂತ ಅವರೆಲ್ಲ ಪಾಪ ನೀರು ಕುಡಿಯೋಕೊಂಡಾಗಿದ್ದಾರೆ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗಲಿ. ಉಳ್ಳವರು ಉಳ್ಳವರಾಗೇ ಇರಬೇಕು ಅಂತೇನೋ ಬ ಶಾಸನದಲ್ಲಿ ಬರ್ದಿಲ್ಲ. ಉಳ್ಳವರು ಬಡವನಾಗ್ಬೋದು, ಬಡವ ಶ್ರೀಮಂತನಾಗ್ಬೋದು, ಇದು ಗಡಿಯಾರದ ಲೆಕ್ಕಾಚಾರ. ಹಾಗಾಗಿ ಪರಮಾತ್ಮ ಒಂದು ಹುಲ್ಕಡ್ಡಿ ಇಲ್ಲದೆ ಪರಮಾತ್ಮ ಬಂದ ಒಂದು ಹುಲ್ಕಡ್ಡಿನೂ ಕೂಡ ಅಲ್ಲಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾವತ್ತು ದುರಹಂಕಾರ ಬೇಡ, ಅಹಂಕಾರ ಬೇಡ, ಎಲ್ಲ ಜೊತೆ ಪ್ರೀತಿ ವಿಶ್ವಾಸದಿಂದ ನಗ್ನಗ್ತಾ ಚೆನ್ನಾಗಿರೋಣ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.